ನಮಸ್ಕಾರ ಎಲ್ಲ ವೀಕ್ಷಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನವೆಂಬರ್ ತಿಂಗಳಿಗೆ ನಾವಿನ್ನೇನು ಕಾಲಿಡ್ತಾ ಇದ್ದೇವೆ. ನವೆಂಬರ್ ತಿಂಗಳಲ್ಲಿ ಎಲ್ಲ ದ್ವಾದಶ ರಾಶಿಗಳವರಿಗೆ ಯಾವ ರೀತಿಯಾಗಿರುವಂಥ ಶುಭಾಶುಭ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ ಅಂತ ತಿಳಿಸ್ತಾ, ವಿಶೇಷವಾಗಿ ಅಕ್ಟೋಬರ್ 18ನೇ ತಾರೀಕು ನಮಗೆ ಗುರುವಿನ ಒಂದು ಸಂಚಾರ ಅನ್ನುವಂಥದ್ದು ಮಿಥುನದಿಂದ ಕರ್ಕಾಟಕ ರಾಶಿಯಲ್ಲಿ ಆಗ್ತಾ ಇದೆ. ಅದು ಸರಿಸುಮಾರು ಡಿಸೆಂಬರ್ ತನಕ ಆ ಸಂಚಾರ ಅನ್ನುವಂಥದ್ದು, ಗುರುವಿನ ಸಂಚಾರ ಕರ್ಕಾಟಕ ರಾಶಿಯಲ್ಲಿ ಇರುತ್ತೆ. ಅದರಿಂದ ಅನೇಕ ಜನಗಳಿಗೆ, ದ್ವಾದಶ ರಾಶಿಯವರಿಗೆ ಯಾವ ರೀತಿಯಾಗಿರುವಂತಹ ಒಂದು ಪರಿಣಾಮವನ್ನು ಅದು ಬೀರುತ್ತೆ ಅಂತ ಯೋಚನೆಯನ್ನು ಮಾಡ್ತಾ, ಮೊದಲನೇದಾಗಿ ಗುರು ಎಲ್ಲ ಗ್ರಹಗಳಿಗೆ ಈಶ್ವರ ಕಾರಕತ್ವನಾಗಿರ್ತಕ್ಕಂಥವನು. ಎಲ್ಲ ಗ್ರಹಗಳಲ್ಲೂ ಅತ್ಯಂತ ಶುಭ ಗ್ರಹ ಅಂತಂದ್ರೆ ಅದು ಗುರು. ಗುರುವಿನ ಸಂಚಾರ ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಆದಾಗ ಆಗ ಎಲ್ಲರಿಗೂ ವಿಶೇಷವಾಗಿರುವಂತಹ ಶುಭ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಆದರೆ ಕೆಲವೊಬ್ಬರಿಗೆ ಕರ್ಕಾಟಕ ರಾಶಿ ಅನಿಷ್ಟ ಸ್ಥಾನ, ಕೆಲವೊಬ್ಬರಿಗೆ ಕರ್ಕಾಟಕ ರಾಶಿ ಶುಭ ಸ್ಥಾನ ಆಗಿರಬಹುದು. ಅಲ್ಲಿರುವಂತಹ ಗುರುವಿನ ಸಂಚಾರದಿಂದ ದ್ವಾದಶ ರಾಶಿಗಳ ಮೇಲೆ ಒಂದು ರೀತಿ ಸ್ವಲ್ಪ ಕೆಲವೊಂದು ರಾಶಿಗಳಿಗೆ ಒಳ್ಳೆ ಪ್ರಭಾವ, ಕೆಲವೊಂದು ರಾಶಿಗಳಿಗೆ ಅಷ್ಟಾಗಿ ಒಳ್ಳೆ ಪ್ರಭಾವ ಅಲ್ಲದೇ ಇರುವಂತಹ ಒಂದು ವಿಚಾರಗಳು ನಮಗೆ ಕಾಣಸಿಗುತ್ತೆ. ಅದನ್ನು ನಾವು ಚಿಂತನೆಯನ್ನು ಮಾಡ್ತಾ ಮೀನರಾಶಿಯವರಿಗೆ ಹೇಳೋದಾದ್ರೆ, ಮೀನರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಗುರುವಿನ ಸಂಚಾರ ಆಗ್ತಿರುವಂಥದ್ದು. ವಿದ್ಯಾರ್ಥಿಗಳು ಏನನ್ನೋ ಓದಬೇಕು ಅಂತ ಅಂದ್ಕೊಂಡು ಅದಕ್ಕೆ ಆಗ್ತಿರುವಂತಹ ಮಾಡ್ತಿರುವಂತಹ ಪ್ರಿಪ್ರೇಷನ್, ಅದರಲ್ಲೂ ಹೈಯರ್ ಎಜುಕೇಷನ್ಗೆ ಏನಾದ್ರು ಪ್ರಿಪ್ರೇಷನ್ ಅನ್ನು ಮಾಡ್ತಾ ಅದರಲ್ಲಿ ಒಂದಷ್ಟು ತಡೆ ಉಂಟಾಗಿದ್ರೆ, ಅದರ ಜೊತೆಗೆ ವೃತ್ತಿಯಲ್ಲಿ ಮಾಡ್ತಿರ್ತಕ್ಕಂಥವರು ಅವರ ಟ್ಯಾಲೆಂಟಿಗೆ ಎಲ್ಲೋ ಬೆಲೆನೇ ಇಲ್ಲ, ಅವರ ಪ್ರಜ್ಞೆಗೆ, ಅವರ ಪ್ರತಿಭೆಗೆ, ಅವರ ಮೇಧಾಶಕ್ತಿಗೆ ಅವರಿರುವಂತಹ ಜಾಗದಲ್ಲಿ ಬೆಲೆನೇ ಸಿಗ್ತಿಲ್ಲ, ಅವರಿಗೆ ಇರುವಷ್ಟು ಒಂದು ಕೆಪಾಸಿಟಿ ಅನ್ನುವಂಥದ್ದೇನಿದೆ ಅದನ್ನು ಪೂರ್ಣವಾಗಿ ಉಪಯೋಗ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಯಾರು ಮೀನರಾಶಿಯವರು ಒದ್ದಾಡ್ತಾ ಇದ್ದಾರೆ ಅಂಥವರಿಗೆ ಈ ಸಮಸ್ಯೆಗಳು ಅನ್ನುವಂಥದ್ದು ನಿವೃತ್ತಿಯಾಗಿ ಪಂಚಮ ಸ್ಥಾನದಲ್ಲಿ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಬಂದಿದ್ದಾನೆ ಅಂತಂದ್ರೆ ನಿಮ್ಮ ಪೂರ್ವ ಜನ್ಮದಿಂದ ಏನು ನಿಮಗೆ ಪುಣ್ಯ ಫಲದಿಂದ ಪ್ರಾಪ್ತವಾಗಬೇಕಾಗಿದೆಯೋ ಅದು ಪ್ರಾಪ್ತವಾಗತ್ತೆ. ಅದರ ಜೊತೆಗೆ 8ರಲ್ಲಿ ತತ್ಕಾಲಕ್ಕೆ ಕುಜನ ಯೋಗ ಇದೆ. ಹಾಗಾಗಿ ಸ್ವಲ್ಪ ದಿವಸಗಳ ಕಾಲ ಭೂಮಿಯ ವಿಚಾರ ತಗೋಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ಯಾವ್ದಾದ್ರು ಭೂಮಿ ನಿಮಗೆ ಬರಬೇಕು ಅಂತ ನಿರೀಕ್ಷಣೆ ಇಟ್ಕೊಂಡಿದ್ರೆ ಅದನ್ನ ಸ್ವಲ್ಪ ಮುಂದೂಡೋದು ವಾಸಿ. ಕುಜನ ಸಂಚಾರವೂ ಕೂಡ 9ರಲ್ಲಿ ಆದ ನಂತರದಲ್ಲಿ ಒಂದು ಶುಭ ಫಲಗಳನ್ನ ಮೀನರಾಶಿಯವರು ನಿರೀಕ್ಷಣೆಯನ್ನ ಮಾಡಬಹುದಾಗಿದೆ. ಮೀನರಾಶಿಯವರಿಗೆ 5ನೇ ಸ್ಥಾನದಲ್ಲಿ ಗುರುವಿನ ಸಂಚಾರ ಉಂಟಾದಾಗ ಈ ವಿದ್ಯಾರ್ಥಿಗಳಿಗೆ ಓದ್ಲಿಕ್ಕೆ ಏನು ತೊಂದರೆಗಳು ಅನ್ನುವಂಥದ್ದು ಉಂಟಾಗತ್ತೆ, ಅದೆಲ್ಲವೂ ಕೂಡ ನಿವೃತ್ತಿಯಾಗಿ ಅವರಿಗೆ ಓದ್ಲಿಕ್ಕೆ ಉತ್ತಮವಾಗಿರುವಂತಹ ಒಂದು ಪ್ರಜ್ಞೆ, ಮೇಧಾಶಕ್ತಿ ಇತ್ಯಾದಿಗಳು ಅನ್ನುವಂಥದ್ದು ತಂದು ಕೊಡ್ಲಿಕ್ಕೆ ಸಾಧ್ಯ ಇದೆ. ಏನು ಮೀನರಾಶಿಯವರಿಗೆ ಶುಭ ಫಲಗಳನ್ನೇ ನಿರೀಕ್ಷಣೆಯನ್ನೇ ಮಾಡ್ಬೋದು.
ಮತ್ತೆ ಅದರ ಜೊತೆಗೆ ದ್ವಾದಶ ರಾಶಿಗಳಿಗೂ ಕೂಡ ಒಂದಷ್ಟು ಫಲಗಳನ್ನು ನಾವು ಏನು ಹೇಳಿದ್ದೇವೆ, ಇದು ಸಾಧಾರಣವಾಗಿ ಗುರುವಿನ, ಶನಿಯ, ರಾಹುಕೇತುಗಳ ಒಂದು ಸಂಚಾರದ ಯೋಗದಿಂದ ನಾವು ಹೇಳಿರುವಂಥದ್ದು. ಹಾಗಾಗಿ ಇದರ ಜೊತೆಗೆ ಅವರ ವೈಯಕ್ತಿಕವಾಗಿರುವಂತಹ ದಶಾಭುಕ್ತಿಗಳು, ಅವ್ರಿಗೆ ಇರುವಂತಹ ಗ್ರಹಸ್ಥಿತಿಗಳು ಮತ್ತೆ ಅವರ ಪ್ರಾರಬ್ಧ ಕರ್ಮ ಇದೆಲ್ಲವೂ ಕೂಡ ಕೆಲಸ ಮಾಡುತ್ತೆ. ಜ್ಯೋತಿಷ್ಯ ಅನ್ನುವಂಥದ್ದು ಮುಂದೆ ಬರಬಹುದಾಗಿರುವಂತಹ ಸಮಸ್ಯೆಗಳನ್ನ ನಾವು ಯೋಚನೆಯನ್ನ ಮಾಡಿ ಆ ಸಮಸ್ಯೆಗಳು ಇಲ್ಲದೇ ಇರುವಂತಹ ರೀತಿ ನಮ್ಮ ಜೀವನವನ್ನ ಹೇಗೆ ಸುಲಲಿತವಾಗಿ ಸಾಗಿಸ್ಬೋದು ಅಂತ ಮಾಡಲಿಕ್ಕೆ ಇರುವಂತಹ ಒಂದು ವಿಶೇಷವಾಗಿರುವಂತಹ ವಿದ್ಯೆ. ಅದನ್ನ ಹೆದರ್ಕೊಳ್ಳಿಕ್ಕೆ ಉಪಯೋಗವನ್ನ ಮಾಡಿಕೊಳ್ಳದೆ, ಅಂದ್ರೆ ಹೆದರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ಈ ರೀತಿ ಆಗತ್ತೆ ಅಂತ ಎಚ್ಚರಿಕೆ ಅನ್ನುವಂಥದ್ದು ಬೇಕಾಗ್ತದೆ. ಒಟ್ಟಾರೆ ದ್ವಾದಶ ರಾಶಿಯವರಿಗೆಲ್ಲರಿಗೂ ಕೂಡ ಶುಭ ಫಲಗಳನ್ನು ತಂದುಕೊಡ್ಲಿ ಈ ಒಂದು ನವೆಂಬರ್ ತಿಂಗಳಲ್ಲಿ. ಮತ್ತೆ ಅದಾದ ಮೇಲೆ ಸೂಕ್ತವಾಗಿರುವಂತ ನಾನು ಏನ್ ಪರಿಹಾರ ಹೇಳಿದ್ದೇನೆ ಅದನ್ನ ನಿಮ್ಮ ಶಕ್ತ್ಯಾನುಸಾರ ಮಾಡಿ, ಅದರ ಜೊತೆಗೆ ನಿಮ್ಮ ಗುರುಗಳು ಅಥವಾ ನಿಮಗೆ ಮಾರ್ಗದರ್ಶಕರು ಯಾರು ಹೇಳಿದ್ದಾರೆ ಅವರು ಕೂಡ ಅವರು ಹೇಳಿರುವಂತಹ ಪರಿಹಾರಾದಿಗಳನ್ನ ಮಾಡ್ಕೊಳ್ಳೋದ್ರಿಂದ ದ್ವಾದಶ ರಾಶಿಯವರಿಗೂ ಕೂಡ ಶುಭ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಒಳ್ಳೇದಾಗ್ಲಿ, ನಮಸ್ಕಾರ.